ಎಲ್ಲೇ ಹನುಮ, ಹೋಗಿ ಬಂದಿಯ?
ಹೋಗಿ ಬಂದೆ. ನಮ್ಮ ತಾಯಿ ಅಲ್ಲಿದ್ದಾಳೆ.
ಅವಳೇ ಸೀತೆ ಎಂಬುದಕ್ಕೆ ಏನಾದರೂ ಕುರುಹನ್ನು ಹೇಳಿದಲೇ?
ಹೇಳಿದ್ದಾಳೆ.
ಹೌದಾ? ಹಾಗಿದ್ರೆ ನಿಜವಾದ ಸೀತೆ ಅಲ್ಲಿ ಬದುಕಿ ಉಳಿದಿದ್ದಾಳೆ ಅಂತ ಆಯ್ತು.
ಅಲ್ಲಿದ್ದಾರೆ, ತಾಯಿ ಇದ್ದಾರೆ.
ಹಾಗಿದ್ರೆ ಇನ್ನು ಮುಂದೆ ಕಾಳಗವನ್ನು ಮುಂದುವರಿಸುವುದಕ್ಕೆ ವ್ಯವಸ್ಥೆಯನ್ನು ಮಾಡೋಣ.
ಶತ್ರುಗಳ ಹೋಗಿಡುತ್ತ ಹತ್ತಿ ಕುಮ್ಮಿನಿ ಗಿರಿಯ ಗಿರಿಯ
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಇಂದ್ರಾಣಿಯ ಪಾಲಿಗೆ ಸೋಲಾಗ್ತಾ ಇದೆ ಅಂತಾದ್ರೆ ತಪ್ಪು ಎಲ್ಲಿದೆ ನಡೆದಿದೆ ಎಂಬುದಾಗಿ ಸರಿಯಾಗಿ ತಿಳಿದುಕೊಂಡೆ. ಯಾವುದಕ್ಕೂ ನಮ್ಮ ಕುಲದೇವಿಯಲ್ಲಿ ನಾನು ಸ್ಮರಿಸಬೇಕಾಗಿದೆ. ಹಾಗಾಗಿ ಪೂಜಾಗೃಹಕ್ಕೆ ಸೇರಿಕೊಳ್ಳುತ್ತೇನೆ.
ಶಂಕರಿ ಸರ್ವೇಶ್ವರಿ ವರದೆ ಭಯಂಕರಿ, ಶಂಕರಿ ಸರ್ವೇಶ್ವರಿ ವರದೆ ಭಯಂಕರಿ, ಧನುಜಾನ್ವಯ ವಾಸಿನಿ. ಕಿಂಕರ ಜನಮಾತೆ ಗಿರಿಜಾತೆ, ಗಿರಿಜಾತಮ್ಮಯ್ಯಗೆ ಕರುಣಿಸು ಲಂಕಾಧಿಪತ್ಯವ, ಗಿರಿಜಾಜಮ್ಮಯ್ಯಗೆ ಕರುಣಿಸು ಲಂಕಾಧಿಪತ್ಯವ ಶಂಕರಿ ಸರ್ವೇಶ್ವರಿ ವರದೆ ಭಯಂಕರಿ ಶಂಕರಿ.
ಶ್ರೀ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ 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 ಜಯ. ತಾಯೇ, ನಿನ್ನ ಮಗನಿಗೆ ಗೆಲ್ಲುವಂತಹ ಶಕ್ತಿಯನ್ನು ಅನುಗ್ರಹಿಸಮ್ಮ. ಏನಿದು ವಿಚಿತ್ರವನ್ನು ಕಾಣುತ್ತಾ ಇದ್ದೇನೆ. ತಾಯಿಯಿಂದ ಅನುಗ್ರಹವನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ಪೂಜೆಯನ್ನು ಮಾಡಿದಂತಾದ್ರೆ ಮುಖವನ್ನು ತಿರುಗಿಸಿದರಲ್ಲ. ಹಾಗಾದರೆ ತಾಯಿಗೆ ನನ್ನ ಭಕ್ತಿ ಸಾಕಾಗ್ಲಿಲ್ಲ ಎಂಬುದು ಸ್ಪಷ್ಟವಾಯಿತು. ತಾಯಿಯನ್ನು ಭಕ್ತಿಯಿಂದ ಒಲಿಸಿಕೊಳ್ಳಬೇಕು, ಅವಳಿಂದ ಬೇಕಾದಂತಹ ಶಕ್ತಿ ಸಾಮರ್ಥ್ಯವನ್ನು ಬರಬೇಕೆಂಬುದಾದರೆ ಮೂಲ ನಿಕುಂಬಳೆಯನ್ನು ಸೇರುತ್ತೇನೆ, ಮಹಾದ್ವಾರವನ್ನು ಮಾಡುತ್ತೇನೆ, ರಕ್ತದಿಂದ ದೇವಿಗೆ ತರ್ಪಣವನ್ನು ಇಡುತ್ತೇನೆ. ಅದಕ್ಕೆ ಈಗ ನಮ್ಮ ಗುರುಗಳು ಬೇಕಲ್ಲ, ಎಲ್ಲಿದ್ದಾರೆ ನಮ್ಮ ಗುರುಗಳು?
ಇಂದ್ರಜಿತು ಬರ್ಬೇಕು ಅಂತ ಹೇಳಿದಿ.
ಗುರುಗಳೇ, ಮಾರಣೋದ್ಧಾರ ಮಾಡಬೇಕೆಂಬುದಾಗಿ ತೀರ್ಮಾನಿಸಿದ್ದೇನೆ. ಹಾಗಾಗಿ ಮಾರಣೋದ್ಧಾರಕ್ಕೆ ಯಾವುದೆಲ್ಲ ಬೇಕೆಂಬುದಾಗಿ ತಾವು ಹೇಳಬೇಕು.
ಅಯ್ಯೋ, ಅದಕ್ಕೆ ಕೆಲವೆಲ್ಲ ಪರಿಕರಗಳು ಬೇಕು ಪುಣ್ಯಾತ್ಮ.
ಯಾವುದೆಲ್ಲ?
ಹೇನುಗಳು ಬೇಕು.
ತಲೆ ಅದನ್ನು ಯಾರು ಸ್ವಾಮಿ ಈ ಸಮಯದಲ್ಲಿ ಹುಡುಕು?
ತಲೆದು ಹೇನು. 7998 ಹೇನುಗಳು ಬೇಕು.
ಆದಿತ್ತು, ನಮ್ಮವರ ಹತ್ರ ಹೇಳುತ್ತೇನೆ. 7999 ಹೇನು.
ಆ ನಂತರ ಸೊಳ್ಳೆಗಳು ಬೇಕು.
ಯಾವುದು ದೊಡ್ಡದ ಸಣ್ಣದ?
10,125. ಅದರಲ್ಲಿ ಹೆಣ್ಣು ಸೊಳ್ಳೆ ಬೇರೆ, ಗಂಡು ಸೊಳ್ಳೆ ಬೇರೆ ಇರ್ಬೇಕು.
ಗುರುಗಳೇ, ಸೊಳ್ಳೆಯನ್ನು ಬೇಕಾದ್ರೂ ತಯಾರು ಎಲ್ಲಿಂದಲೂ ತರಿಸಿಕೊಡಬಹುದು. ಹೆಣ್ಣು ಸೊಳ್ಳೆ ಹೇಗೆ, ಗಂಡು ಸೊಳ್ಳೆ ಹೇಗೆ ಅಂತ ಹೇಗೆ ತೀರ್ಮಾನ ಮಾಡುವುದು?
ನಿನಗೆ ಅಷ್ಟು ಗೊತ್ತಾಗುದಿಲ್ವಾ?
ಹೇಗೆ?
ಈ ಕಿವಿಯ ಹತ್ತಿರ ಬಂದು ಟುಯ್ ಅಂತ ಹೇಳ್ತದಲ್ಲ, ಅದು ಕಚ್ಚಿ ಬೇಕೋ ಬೇಡ ಅಂತ ಕೇಳುದು. ಆ ಹೆಣ್ಣುಗಳಿಗೆ ಒಂದು ದಾಕ್ಷಿಣ್ಯ ಇರ್ತದಲ್ಲ, ಅಂತ ಹೆಣ್ಣುಗಳು ಬೇರೆ ಸೊಳ್ಳೆ, ಗಂಡು ಸೊಳ್ಳೆ ಬೇರೆ. ಆ ನಂತರ ಕಪ್ಪೆಗಳು ಬೇಕು.
ಯಾವುದು ದೊಡ್ಡದ ಸಣ್ಣದ?
ಹನಿ ಕಪ್ಪೆ ಬೇರೆ, ಆ ನಂತರ ಗೋಕುರ್ ಕಪ್ಪೆ ಬೇರೆ.
ಮತ್ತೆ ಎಷ್ಟು ಬೇಕು ಸ್ವಾಮಿ?
ಅದು 25,795.
ನಿಮ್ಮದೆಲ್ಲ ಸಾವಿರದ ಲೆಕ್ಕವ?
ನಮ್ಮಲ್ಲಿ ಕಡಿಮೆ ಇದ್ದಿಲ್ಲಲ್ಲ.
ಆಯ್ತು. ಆಮೇಲೆ ಏನು?
ಆದ್ರೆ ಒಂದುಂಟು, ಕಪ್ಪೆ ಒಂದು ಕೂಡ ಆಚೆ ಈಚೆ ಆಗಬಾರ್ದು.
ಕಪ್ಪೆ ಜೀವನ ಅದು ಕೊಂದು ತರಬೇಕಿಲ್ಲಿ.
ಆಹಾ, ಅದು ಜೀವಂತವಾಗಿಯೇ ಇರಬೇಕು.
ಮತ್ತೆ
ಆ ನಂತರ ನಾಯಿದು ತುಪ್ಪ ಬೇಕು.
ಇಲ್ಲಿ ದನದ ತುಪ್ಪನೇ ಕೇಳಿದ್ರೆ ಸಿಗುವುದಿಲ್ಲ, ಈಗ ನಾಯ ತುಪ್ಪ ಎಲ್ಲಿಂದ ತರು ಸ್ವಾಮಿ?
ಅದು ನಮ್ಮವರು ಹೇಳಿದ್ರೆ ತಂದು ಕೊಡ್ತಾರೆ.
ಆದಿತ್ತು.
ಆ ನಂತರ ಮದುವೆ ಆಗದ ಹೆಣ್ಣು ಮಕ್ಕಳ ಗರ್ಭ ಪಿಂಡ ಬೇಕು.
ಆದಿತ್ತು, ಅದು ವ್ಯವಸ್ಥೆ ಮಾಡು.
ನಮ್ಮಲ್ಲೆಲ್ಲ ಕೆಲವೆಲ್ಲ ಹೀಗೆ ಗರ್ಭ ಆಗ್ತದಲ್ಲ, ಆ ಪಿಂಡವನ್ನೊಂದು ತಯಾರು ಮಾಡ್ಬೇಕು. ಅದು 786 ಬೇಕು.
ಅದು ಸಾವಿರ ಬೇಡ.
ಅದು ಬೇಡ, ಅದು ಕಡಿಮೆಯಲ್ಲಿ ಇದ್ರೆ ಸಾಕು.
ಆದಿ
ಆ ನಂತರ ಹಂದಿಗಳು ಬೇಕು.
ಹಂದಿ ಆದಿತ್ತು.
ಹಂದಿ ಒಂದು 955 ಇದ್ರೆ ಸಾಕು.
ಎಷ್ಟು? 900. ಆದಿ.
ಆ ನಂತರ ದನಗಳು ಬೇಕು, ಕೋಣಗಳು ಬೇಕು. ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ರೆ ಮತ್ತೆ ಒಂದು 25 ಕುಂಬಳಕಾಯಿ ಬೇಕು.
ಯಾರಿಗೆ ಕರೀಲಿಕ್ಕೆ?
ಅದಲ್ಲಿ
ಆ ಯಾಗಕ್ಕೆ ಬೇಕಾದ ಆ ಕುಂಬಳಕಾಯಿ 25 ಸಾಕ?
ಅದು ಸಾಕು.
ಆದಿತ್ತು.
ಆ ನಂತರ 465 ಲಿಂಬೆ ಹಣ್ಣು ಬೇಕು.
ಆದಿತ್ತು ವ್ಯವಸ್ಥೆ.
ವ್ಯವಸ್ಥೆ ಎಲ್ಲ ಅಷ್ಟು ಮಾಡಿದ್ರೆ ಯಾಗ ನಾನು
ಗುರುಗಳೇ, ನೀವು ಯಾವುದೆಲ್ಲ ಬೇಕೆಂಬುದಾಗಿ ಹೇಳಿದ್ದೀರೋ ಅದನ್ನೆಲ್ಲವನ್ನು ಆಜ್ಞೆ ಮಾಡಿದ್ದೇನೆ. ಕೂಡಲೇ ಶೀಘ್ರವಾಗಿ ತರಬೇಕೆಂಬುದಾಗಿ
ಎಲ್ಲ ಚೀಲದಲ್ಲೇ ಬರ್ಲಿ ಆಯ್ತಾ?
ಎಲ್ಲ ಚೀಲದಲ್ಲಿ
ಗೋಣಿಯಲ್ಲಿ ತರುವುದು ಬೇಡ, ಚೀಲದಲ್ಲಿ ತಂದ್ರೆ ಸಾಕು.
ತೆಗೆದುಕೊಳ್ಳಿಕ್ಕೆ ಉಂಟು.
ಅಲ್ಲ ಅಲ್ಲ, ಅದು ಯಾಗಕ್ಕೆ,
ಅಲ್ಲ, ನನಗೆ ಬೇಡ ಅದು. ಏನು ಕಪ್ಪೆ, ನಾಯಿ ತುಪ್ಪ ಇದೆಲ್ಲ ನನಗೆ ಬೇಕು. ಬೇಕಾದ್ರೆ ನೀವು ತಗೊಂಡು ಹೋಗಿ.
ನಿನಗೆ ಯಾಗಕ್ಕೆ ಬೇಕೋ ಬೇಡ?
ನನಗೆ ಬೇಕು ಯಾಗಕ್ಕೆ.
ಮತ್ತೆ
ಆದಿತ್ತು, ನೀವು ಹೇಳಿದಂತ ಎಲ್ಲ ವ್ಯವಸ್ಥೆ ಆಗಿದೆ ಅಂತೆ. ಇನ್ನು ಯಾಗ ಪ್ರಾರಂಭ.
ಹೌದು, ಯಾಗಕ್ಕೆ ಅಲ್ಲಿ ನಾವು ಮೂಲು
ಮೂಲಲ್ಲ, ಇನ್ನು ಆ ಕಡೆ ಮೂಲ ಕುಂಬಳೆ, ಕುಂಬಳೆ ಅಲ್ಲ ಹೇಳ್ತಿದ್ದೆ, ಅವರ ಹತ್ರ ಹೇಳಿ.
ಅಲ್ಲ, ನಾವು ಕುಂಬಳೆಗೆ ಹೋಗುವ.
ಮೂಲ ನಿಕುಂಬಳೆಗೆ ಸೇರಿ ಮಾರಣ ದೊರೆಯಾದ ಮಾಡು.
ಮಾಡು.
ಸ್ವಾಮಿ, ನೀವು ಹೇಳಿದಂತ ಎಲ್ಲಾ ಪರಿಕರಗಳು ಬಂದಿದೆ.
ಎಲ್ಲ ಬಂದಿದೆ.
ಯಾಗವನ್ನು
ಹಾಗಾದ್ರೆ ಯಾಗ ಆರಂಭ ಮಾಡುವುದಲ್ವಾ? ಮೇಘನಾಥ ಘಟಪಟೆ ಘಾಟಾಪಟೆ ವರ್ಧತೆ ವಿದ್ವತ್ ಕೋಟಿ ಕಿಕಿಬಿಕಿ ಕಿವಿಕಿ ಕಿಚರಿದ್ಯತೆ.
ರಾಮ ಕೇಳಿದ
ವಿಭೀಷಣ, ಹೋಮಧೂಮವು ನಭೋಮಂಡಲತ್ತ ಸೇರುತ್ತಾ ಇದೆ.
ರಾಮಚಂದ್ರವ,
ಇದರ ಪರಿಣಾಮವಾಗಿ ಎಲ್ಲ ನಮ್ಮ ಕಪಿಪಾಳೆಯು ಬಿದ್ದು ಹೊರಳಾಡುತ್ತಾ ಇದ್ದಾರೆ. ಹೀಗೆಲ್ಲ ಆಗುವುದಕ್ಕೆ ಕಾರಣ ಏನು ಅಂತ ನನಗೆ ಅರ್ಥವಾಗುವುದಿಲ್ಲ. ನಿನಗೇನಾದ್ರೂ ಗೊತ್ತಿದ್ರೆ ಹೇಳು.
ಹಗೆಗೆ ಮಾರಣ ಕುಂಬಳೆಯಲ್ಲಿ, ಹಗೆಗೆ ಮಾರಣ ಕುಂಬಳೆಯಲ್ಲಿ ಮಗನಿಂದಜಿದು ಲಾಲಿದಯ್ಯ ಲಾಲಿದಯ್ಯ.
ರಾಮಚಂದ್ರವ, ನಮ್ಮ ಮಗನಾದಂತಹ ಇಂದ್ರಾರಿ ಮೂಲ ನಿಕುಂಬಳೆಯನ್ನ ಸೇರಿ ಈ ಹೊತ್ತಿಗೆ ಮಾರಣಧ್ವರವನ್ನು ಕೈಗೊಂಡಿದ್ದಾನೆ.
ಶರಣ. ಹಾ, ಹೌದೇ?
ಒಂದು ವೇಳೆ ಯಾಗ ಪೂರ್ಣಾಹುತಿ ಆಯಿತು ಅಂತಾದ್ರೆ ಅದು ವಿಶೇಷವಾದಂತಹ ಶಕ್ತಿಯಾಯುಧಗಳು ರಥಗಳನ್ನು ಸಿದ್ಧಿಸ್ತದೆ.
ಆದರೆ ಹಾ,
ಆ ಭವಿಷ್ಯತ್ತಿನಲ್ಲಿ ಅವನನ್ನು ಯಾರೂ ಕೂಡ ಗೆಲ್ಲುವುದಕ್ಕೆ ಅಸಾಧ್ಯವಾಗಿ ಹೋಗ್ತಾನೆ.
ಹೌದೇ, ನಮ್ಮಲ್ಲಿ ಅಂತವರು ಯಾರೂ ಇಲ್ಲ.
ಒಂದು ವೇಳೆ ಇರಬೇಕು.
ರಾಮ.
ನಿಮ್ಮ ಸೇನೆಯ ನಿದ್ರಾ ಕಾಮಿನೇ ಅಲ್ಲ ವರ್ಜಿತವಾದ ಅಲ್ಲ ವರ್ಜಿತವಾದ ವ್ರತವು ನಿನ್ನ
ರಾಮಚಂದ್ರ, ಇವನನ್ನು ಗೆಲ್ಲುವುದಕ್ಕೆ ಆ ವ್ರತ ಅಂತ ವ್ಯಕ್ತಿಗೆ ಬಹಳಷ್ಟು ವಿಶೇಷತೆಗಳು ಬೇಕು.
ವಿಭೀಷಣ, ಏನದು?
ಯಾರು 12 ವರ್ಷಗಳ ಕಾಲ ಅನ್ನ ಆಹಾರ ಮೈಥುನಾದಿಗಳನ್ನು ವರ್ಜಿಸುತ್ತಾರೋ, ಜೊತೆಯಲ್ಲಿ ನಿದ್ರೆಯನ್ನು ವರ್ಜಿಸುತ್ತಾರೋ ಅಂಥವರಿಗೆ ಮಾತ್ರ ಆತನನ್ನು ಗೆಲ್ಲುವುದಕ್ಕೆ ಸಾಧ್ಯ.
ಹಾ, ಹೌದೇ?
ಇದ್ದಾರೋ ಅಂತವರಿಂದ ಸೇನೆಯಲ್ಲಿ.
ಸಾಕು ಸಾಕು ಎನಗೆ
ಅಗ್ರಜ, ಮೊದಲಾಗಿ ನಿನ್ನ ಪವಿತ್ರ ಪಾದಗಳಿಗೆ ವಂದಿಸಿಕೊಂಡಿದ್ದೇನೆ.
ಒಳ್ಳೆಯದಾಗಲಿ.
ಯಾಕೆ ಬರಿ ವ್ಯಾಕುಲ ತಾಳ್ತೀರಿ? ಆ ಕೂಡಲ ಒಟ್ಟಿಗೆ ವಿಭೀಷಣ ಆಡಿದಂತ ಮಾತುಗಳನ್ನೆಲ್ಲ ಕೇಳಿಸಿಕೊಂಡವ ನಾನಿದ್ದೇನೆ. ಆದ್ದರಿಂದ ಚಿಂತೆಯನ್ನು ಬಿಡು, ಅಪ್ಪಣೆಯನ್ನು ಕೊಡು.
ಸಾಧ್ಯವಾದೀತೇ ನಿನ್ನಿಂದ.
ಎಲ್ಲರೂ ಅಗ್ರಜ, ಸಂದೇಹ ಯಾಕೆ? ಅವನನ್ನು ನಾನು ಕೊಂದುಕೊಡುತ್ತೇನೆ, ಅಪ್ಪಣೆ ಕೊಡಿ.
ಆಗಲಿ ಲಕ್ಷ್ಮಣ, ಹಾಗಿದ್ರೆ ನೀನು ಆದಷ್ಟು ಬೇಗನೆ ಹೋಗಿ ಜಯಶಾಲಿಯಾಗಿ ಬಾ. ನಿನ್ನೊಂದಿಗೆ ಈ ಹನುಮಂತನನ್ನು ವಿಭೀಷಣನನ್ನು ಕಳುಹಿಸಿಕೊಡ್ತೇನೆ. ಆದ್ರೆ ಆ ಜಾಗವನ್ನು ಪರಿಚಯ ಇರುವುದು ವಿಭೀಷಣನಿಗೆ ಮಾತ್ರ.
ದಾರಿ ಗೊತ್ತಿರುವುದು ವಿಭೀಷಣ. ದಾರಿ ನಾನು ತೋರಿಸ್ತೇನೆ.
ವಿಭೀಷಣ ದಾರಿ ತೋರಿಸಿ ಇವನ್ನೆಲ್ಲ ಕರೆದುಕೊಂಡು ಜಯಶಾಲಿಯಾಗಿ ಬನ್ನಿ.
ಹೋಗುವ ಹೋಗುವ.
ಬಂದು ಸ್ವಾಮಿ ಮೂಲ ನಿಕುಂಬಿಳೆ ಯಾಗ ಈ ಹೊತ್ತಿಗೆ ಪ್ರಾರಂಭವಾಗಿ ಅದೆಷ್ಟೋ ವೇಗದಿಂದ ಸಾಗುತ್ತಾ ಇದೆ. ಯಾಗ ಮುಂದುವರಿತಾ ಇದೆ. ಯಾಗವನ್ನು ನಿಲ್ಲಿಸಬೇಕು.